ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಸಿನಿಭಾವ ಜಗತ್ತಿನ ಮೂವತ್ತೈದನೆಯ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಇವತ್ತು ನಾವು ಆರಿಸಿಕೊಂಡಿರೋಂಥ ಒಂದು ಗೀತೆ ಅಂದರೆ ಹಿಂದಿ ಸಿನಿಮಾಗೆ ಸಂಬಂಧಪಟ್ಟಿದ್ದು. ಯಾವ ತರಹ ಕೆಲವು ಸಿನಿಮಾಗಳು ಕೆಲವು ಕಥೆಯ ಮೂಲಕವಾಗಿ ಬಹಳ ಪ್ರಖ್ಯಾತಿ ಪಡಿತವೆ, ಕೆಲವು ಹಾಡುಗಳ ಮೂಲಕ, ಅದು ಹಾಡಿರಬಹುದು, ಶಾಯರಿ ಇರಬಹುದು, ಗಜಲ್ ಇರಬಹುದು, ಈ ತರಹದಲ್ಲೂ ಕೂಡ ಸಾಕಷ್ಟು ಹೆಸರು ಮಾಡಿದಂಥ ಸಿನಿಮಾಗಳಿದ್ದಾವೆ. ಅದರಲ್ಲಿ ಎರಡು ಸಿನಿಮಾ ಗೀತೆಗಳನ್ನು ನಾವು ಇಲ್ಲಿ ಹೇಳ್ಬೋದಾಗಿದೆ. ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ತೆರೆ ಕಂಡಂಥ ದಾಗ್, ರಾಜೇಶ್ ಖನ್ನಾ ಅವರು ನಟಿಸಿರುವಂಥದ್ದು, ಶರ್ಮಿಳಾ ಠಾಗೂರ್ ಮತ್ತು ರಾಖಿ ಇವರು ಕೂಡ ನಟಿಸಿದ್ದಾರೆ. ಇದರಲ್ಲಿ ಹಾಡುಗಳೆಲ್ಲ ಬಹಳ ಸೊಗಸಾಗಿದೆ. ಒಂದು ಶಾಯರಿ ಇದೆ. ಆ ಶಾಯರಿ ಬಹಳಷ್ಟು ಆ ಕಾಲದಲ್ಲಿ ಫೇಮಸ್ ಆಗಿತ್ತು. ಅಷ್ಟೇ ಅಲ್ಲ, ರಾಜೇಶ್ ಖನ್ನಾ ತಮ್ಮ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಈ ಶಾಯರಿನ ಹೇಳ್ತಾ ಇದ್ರು. ಏಕೆಂದರೆ ಅದು ಜೀವನಕ್ಕೆ ಬಹಳ ಒಂಥರ ಹತ್ತಿರವಾದಂತಹ ಸಾಹಿತ್ಯ ಆಗಿತ್ತದು. ಅದನ್ನೀಗ ಪ್ರಸ್ತುತಪಡಿಸ್ತಾ ಇದ್ದೇವೆ. ಆಪ್ आप क्या जाने मुझको समझते हैं क्या, मैं तो कुछ भी नहीं हूँ, कुछ भी नहीं हूँ। इस कदर प्यार, इतनी बड़ी भीड़ मैं रखूँगा कहाँ। इस कदर प्यार रखने की काबिल नहीं मेरे दिल मेरी जान, मुझे इतनी मोहब्बत ना दो दोस्तों, मुझे इतनी मोहब्बत ना दो दोस्तों, सोच लो दोस्तों, इस कदर प्यार कैसे संभालूंगा मैं, मैं तो कुछ भी नहीं हूँ, कुछ भी नहीं हूँ। प्यार एक शख्स कभी अगर मिल सके तो बहुत बड़ी चीज़ है ज़िंदगी के लिए, मगर ये भी नहीं मिलता, ये भी नहीं मिलता। मुझे इतनी मोहब्बत मिली है आपसे, ये मेरा हक नहीं, मेरी तकदीर है। ज़माने के नज़रों में मैं कुछ भी ना था, ज़माने के नज़रों में मैं कुछ भी ना था, मेरी आंखों में अब तक वो तस्वीर है। इस मोहब्बत के बदले मैं क्या नज़र दूँ, मैं तो कुछ भी नहीं हूँ, कुछ भी नहीं हूँ। इज्जतें, उल्फतें, चाहते, शोहरतें, कोई भी चीज़ दुनिया में रहती नहीं। आज मैं हूँ जहाँ कल कोई और था, ये भी एक दौर था, ये भी एक दौर है। मुझे इतनी मोहब्बत ना दो दोस्तों, मुझे इतनी मोहब्बत ना दो दोस्तों कि मेरे कल की खातिर ना कुछ भी रहे। आज का प्यार थोड़ा बचा कर रखो, आज का प्यार थोड़ा बचा कर रखो मेरे कल के लिए। कल ಕಲ್ ಜೋ ಗುಮ್ನಾಮ್ ಹೇ, ಕಲ್ ಜೋ ಸುನ್ಸಾನ್ ಹೇ, ಕಲ್ ಜೋ ಅಂಜಾನ್ ಹೇ, ಕಲ್ ಜೋ ವಿರಾನ್ ಹೇ, ಮೈ ತೋ ಕುಚ್ ಭಿ ನಹೀ ಹೂಂ, ಕುಚ್ ಭಿ ನಹೀ ಹೂಂ, ಕುಚ್ ಭಿ ನಹೀ. ಇದು ಒಂದು ಸಿನಿಮಾ, ಹಿಂದಿ ಸಿನಿಮಾದ ಒಂದು ಶಾಯರಿ, ಬಹಳ ಸುಂದರವಾಗಿರೋಂಥದ್ದು ಮತ್ತು ಹೃದಯ ಸ್ಪರ್ಶಿ ಶಾಯರಿ ಇದು. ಅಲ್ಲಿ ಹೇಳುವಂಥದ್ದು, ನಾನೇನೂ ಅಲ್ಲ, ನಂದೇನೂ ಇಲ್ಲ, ನನಗೆ ಯಾಕೆ ಇಷ್ಟೊಂದು ನೀವು ಪ್ರೀತಿಯನ್ನು ತೋರಿಸ್ತಾ ಇದ್ದೀರಾ? ನೀವು ಇಷ್ಟೊಂದು ಪ್ರೀತಿಯನ್ನು ಹೀಗೆ ತೋರಿಸಿದ್ರೆ ನಾನು ಎಲ್ಲಿಟ್ಕೊಳ್ಳಿ? ಇವತ್ತಿನ ಕೊಡುವಂಥ ನೀವು ಪ್ರೀತಿಯನ್ನು ನಾಳೆಗೂ ಇಟ್ಕೊಳ್ಳಿ, ಒಂದೇ ದಿವಸಕ್ಕೆ ಖರ್ಚು ಮಾಡಬೇಡಿ. ಜಗತ್ತಿನಲ್ಲಿ ಗೌರವ, ಘನತೆ, ಐಶ್ವರ್ಯ ಎಲ್ಲವೂ ಕೂಡ ಶಾಶ್ವತವಾಗಿ ಉಳಿಯೋದಿಲ್ಲ. ಒಂದು ಪದವಿಯಲ್ಲಿ ಇವತ್ತು ನಾನಿರ್ತೀನಿ, ನಿನ್ನೆ ಒಬ್ಬ ಇದ್ದ, ನಾಳೆ ಇನ್ನೊಬ್ಬ ಬರ್ತಾನೆ. ಈ ಅರ್ಥಗಳನ್ನು ಕೊಡುವಂಥದ್ದು. ನಾನು ಹೇಳ್ತಾನೆ, ಇಜ್ಜತ್ತೆ ಉಲ್ಫತ್ತೆ ಚೋಹತ್ತೆ ಶೋಹರತ್ತೆ ಕೊಯಿ ಬಿ ಚೀಸ್ ದುನಿಯಾ ಮೇ ರಹತಿ ನಹೀ. ಇದ್ಯಾವುದೂ ಕೂಡ ಜಗತ್ತಿನಲ್ಲಿ ಉಳಿಯೋದಿಲ್ಲ. ಇಷ್ಟೆಲ್ಲ ನೀವು ನನಗೆ ಗೌರವವನ್ನು ಕೊಡ್ತಿದ್ದೀರಾ, ಪ್ರೀತಿಯನ್ನು ತೋರಿಸ್ತಿದ್ದೀರಾ, ಆದರೆ ಬಂಧುಗಳೇ, ನಾನು ಏನೂ ಅಲ್ಲ, ಏನೂ ಅಲ್ಲ, ಏನೂ ಅಲ್ಲ ಅಂತ ಹೇಳುವಂಥ ಒಂದು ಅರ್ಥದ ಶಾಯರಿ ಇದು. ಬಹಳ ಚೆನ್ನಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆ ಕಂಡ ಕಭಿ ಕಭಿ ಎನ್ನುವಂತಹ ಸಿನಿಮಾ. ಇದರ ಮುಖ್ಯ ಭೂಮಿಕೆಯಲ್ಲಿ ಅಮಿತಾಬ್ ಬಚ್ಚನ್, ಶಶಿ ಕಪೂರ್, ರಾಖಿ ಎಲ್ಲರೂ ಇದ್ದಾರೆ. ಇದು ಒಂದು ಪ್ರೇಮ ಆಧಾರಿತ ಕಥೆ ಇದು. ಇದರಲ್ಲಿರುವಂಥ ಹಾಡು ಬಹಳ ಪ್ರಖ್ಯಾತಿ ಪಡೆದಿತ್ತು. ಈ ಹಾಡಿನಿಂದಲೇ ಈ ಸಿನಿಮಾ ಬಹಳ ಪ್ರಖ್ಯಾತಿಯಾಗೋಯಿತು. ಇದು ಹಿಂದಿ ಸಿನಿಮಾದಲ್ಲಿರುವಂಥ ಉರ್ದು ಭಾಷೆಯ ಗೀತೆ ಇದು, ಶಾಯರಿ. kabhi kabhi mere dil mein ಖಯಾಲ್ ಆತಾ ಹೈ, ಕೆಲವೊಮ್ಮೆ ನನ್ನ ಹೃದಯದಲ್ಲಿ ಭಾವನೆಗಳು ಹೊರಹೊಮ್ಮುತ್ತವೆ. ಅದು ತುಜೇಸೆ ತುಜುಕೋ ಬನಾಯ ಗಯಾ ಮೇರೆ ಲಿಯೇ, ನಿಮ್ಮನ್ನು ನನಗಾಗಿಯೇ ಸೃಷ್ಟಿಸಲಾಗಿದೆ, ನಿಮ್ಮನ್ನು ನನಗಾಗಿಯೇ ರಚಿಸಲಾಗಿದೆ ಅನ್ನುವಂತಹ ಕವಿಯ ಕಲ್ಪನೆ. ತು ಅಬ್ ಸೆ ಪೆಹಲೆ ಸಿತಾರೋ ಮೇ ಬಸ್ ರಹಿ ಥಿ ಕಹೀ, ತುಜೆ ಜಮೀ ಪೇ ಬುಲಾಯಾ ಗಯಾ ಮೇರೆ ಲಿಯೇ. ನಿಮ್ಮನ್ನು ಯಾವುದೋ ತಾರಾಮಂಡಲದಲ್ಲಿ ನಕ್ಷತ್ರಗಳ ನಡುವೆ ವಾಸಿಸುತ್ತಿದ್ದ ನಿಮ್ಮನ್ನು ನನಗಾಗಿಯೇ ಭೂಮಿಯ ಮೇಲೆ ಕರೆಸಲಾಗಿದೆ ಅಂತ ಹೇಳುವಂತಹ ಕವಿಯ ಕಲ್ಪನೆಯ ಪ್ರೇಮದ ಗೀತೆ ಇದು. ಇದು ಬಹಳ ಪ್ರಖ್ಯಾತಿ ಪಡೆದಿತ್ತದು.
ಇದನ್ನು ಸಾದಿರ್ ಲುಧಿಯಾನ ಅವರು ರಚಿಸಿದ್ದಾರೆ. ಖಯ್ಯಾಮನ್ನವರು ಇದಕ್ಕೆ ಸಂಗೀತ ಸಂಯೋಜನೆಯನ್ನು ಮಾಡಿದರು. ಅಮಿತಾಬ್ ಬಚ್ಚನ್, ಶಶಿ ಕಪೂರ್ ಅವರೆಲ್ಲ ನಟಿಸಿದಂತಹ ಸಿನಿಮಾ ಇದು ಸಾಕಷ್ಟು ಪ್ರಖ್ಯಾತಿ ಪಡೆದಿತ್ತು. ಮುಂಚೆ ಮೊಹಮ್ಮದ್ ರಫಿ, ಕಿಶೋರ್ ಕುಮಾರ್ ಅವರು ಹಾಡಬೇಕಾಗಿತ್ತು ಅಂತಿತ್ತಂತೆ, ಗೊತ್ತಿಲ್ಲ, ಅದು ಅದು ಸುದ್ದಿ ಇದೆ. ಅದರ ನಂತರ ಮುಖೇಶ್ ಅವರು ಹಾಡಿದ್ರು. ಆ ಕಾಲದಲ್ಲಿ ಮೊಹಮ್ಮದ್ ರಫಿ, ಕಿಶೋರ್ ಕುಮಾರ್, ಮುಖೇಶ್ ಅಂತಂದರೆ ಅವ್ರದ್ದೇ ಆದಂಥ ರೀತಿಯಲ್ಲಿ ಪ್ರತಿಯೊಬ್ಬರು ಬಹಳ ಹೆಸರು ಮಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ರಿಲೀಸ್ ಆಯಿತು, ತೆರೆ ಕಂಡಿತು. ಅದೇ ವರ್ಷ ಮುಖೇಶ್ ಅವರು ಅಮೇರಿಕಾದಲ್ಲಿ ತೀರ್ಕೊಂಡ್ರು. ಈ ಸಿನಿಮಾ ಸಾಕಷ್ಟು ಪ್ರಖ್ಯಾತಿ ಪಡೀತು. ಬಂಧುಗಳೇ, ಇದುವರೆಗೂ ಕೆಲವಷ್ಟು ಗೀತೆಗಳಿಂದ ಸಿನಿಮಾ ಹೇಗೆ ಪ್ರಖ್ಯಾತಿಯನ್ನು ಪಡೀತು, ಸಾಹಿತ್ಯದಿಂದ ಹೇಗೆ ಪ್ರಖ್ಯಾತಿ ಪಡೀತು ಅಂತ ಚಿಕ್ಕದಾಗಿ ಅದರ ಬಗ್ಗೆ ಒಂದಷ್ಟು ವಿಷಯಗಳನ್ನ ಹಂಚಿಕೊಂಡಿದ್ದೇವೆ. ಈ ಒಂದು ಗೀತೆಯನ್ನು ಈಗ ಶ್ರೀ ಗಣೇಶ್ ಅವರು ಹಾಡ್ತಾ ಇದ್ದಾರೆ.
Kabhi kabhi mere dil mein khayal aata hai, kabhi kabhi mere dil mein khayal aata hai ki jaise tujhko banaya gaya hai mere liye, ki jaise tujhko banaya gaya hai mere liye. Tu ab se pehle sitaron mein bas rahi thi kahin, tu ab se pehle sitaron mein bas rahi thi kahin, tujhe zameen pe bulaya gaya hai mere liye, tujhe zameen pe bulaya gaya hai mere liye. Kabhi kabhi mere dil mein khayal aata hai.
ಬಂಧುಗಳೇ, ಇದುವರೆಗೂ ಗೀತೆಗಳು ಗೀತೆಗಳು ಹೇಗೆ ಒಂದು ಸಿನಿಮಾ ಜ ಸಾಕಷ್ಟು ಪ್ರಚಾರ ಆಗೋದಕ್ಕೆ, ಪ್ರಖ್ಯಾತಿ ಪಡೆಯೋದಕ್ಕೆ ಕಾರಣ ಆಗುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆಯ ಮೂಲಕ ಚಿಕ್ಕದಾಗಿ ಸಂಕ್ಷಿಪ್ತವಾಗಿ ಒಂದಷ್ಟು ವಿವರಣೆಯನ್ನು ನಾವು ಹಂಚಿಕೊಂಡಿದ್ದೇವೆ. ನಾಳೆ ಹೊಸ ಗೀತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.